ಎಲ್ಲರಿಗೂ ನಮಸ್ಕಾರ. ನಾನು Jyothi, Jyothi Raghavendra ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಭಟ್ರ ಸ್ಟೈಲಲ್ಲಿ ಗೀ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸ್ಪೈಸಸ್ ಎಲ್ಲ ನೆನಾಕೊಂಡಿದ್ದಾರೆ. ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಲವಂಗ, ಮರಾಠಿ ಮೊಗ್ಗು, ಸೋಂಪು, ಜಾಕಾಯಿ ಪತ್ರೆ, ಎಲ್ಲ ಸ್ಪೈಸಸ್ಸು ಸ್ವಲ್ಪ ಒಂದು 10 ನಿಮಿಷ ನೆನಾಕಿದ್ದಾರೆ. ಇವಾಗ ಪಲಾವ್ ಪಾತ್ರೆ ಇಟ್ಟಿದ್ದಾರೆ. ಪಲಾವ್ ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಬಿಟ್ಟು ಎಣ್ಣೆ ಕಾಯೋವರೆಗೂ ವೆಯ್ಟ್ ಮಾಡಿ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಮುಚ್ಚಳ ಮುಚ್ಚುತ್ತಾರೆ. ಯಾಕೆಂದರೆ ಎಣ್ಣೆಗೆ ಡೈರೆಕ್ಟ್ ಹಾಕ್ತಾರಲ್ಲ, ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಸಿಡಿತವೆ ಅಂತ ಮುಚ್ಚಳ ಮುಚ್ಚಿ ಈಗ ಸ್ಪೈಸಸ್ ನೆನಾಕಿದ್ದಾರಲ್ಲ, ಸ್ಪೈಸಸ್ಸ ಹಾಕ್ಕೊತಾ ಇದ್ದಾರೆ ಎಣ್ಣೆಗೆ. ಈರುಳ್ಳಿ ಹಾಕ್ತಾ ಇದ್ದಾರೆ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ತಾರೆ ಎಣ್ಣೆಲಿ. ಚೆನ್ನಾಗಿ ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊತಾರೆ ಒಂದು 5 ನಿಮಿಷ. ಅದಾದಮೇಲೆ ಕಸ್ತೂರಿ ಮೆಂತ್ಯನ ಹಾಕ್ತಾವ್ರೆ. ಕಸ್ತೂರಿ ಮೆಂತ್ಯನೂ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ ಬಟಾಣಿ ಹಾಕ್ತಾಯಿದ್ದಾರೆ. ಇವಾಗ ಹಸಿ ಬಟಾಣಿ ನೆನೆಸಿಟ್ಟಿದ್ರಲ್ಲ, ಅದನ್ನು ಬಟಾಣಿ ಹಾಕ್ತಾಯಿದ್ದಾರೆ. ಬಟಾಣಿನೂ ಒಂದು 5 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ. ಅವರು ಸೊಪ್ಪುಗಳು ಹೆಚ್ಕೊಂಡಿದ್ರಲ್ಲ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪು, ಈ ಮೂರು ಥರ ಸೊಪ್ಪು ತೊಳೆದು ನೀಟಾಗಿ ಹಾಕ್ತಾಯಿದ್ದಾರೆ ಅದರೊಳಗೆ ಒಗ್ಗರಣೆಗೆ, ಎಣ್ಣೆ ಒಳಕ್ಕೆ. ಇದನ್ನೆಲ್ಲ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊತವ್ರೆ. ಇವಾಗ ಗೋಡಂಬಿ, ಬೇಬಿ ಗೋಡಂಬಿ, ಅರ್ಧ ಕೆಜಿ ಬೇಬಿ ಗೋಡಂಬಿ ಹಾಕಿ ಎಣ್ಣೆಲಿ ಫ್ರೈ ಮಾಡ್ತಾ ಇದ್ದಾರೆ. ಇವಾಗ 1 ಲೀಟ್ರು ಮೊಸರು ಹಾಕ್ತಾ ಇದ್ದಾರೆ. ಇದು ಭಟ್ರ ಸ್ಟೈಲಲ್ಲಿ, ಭಟ್ರು ಯಾವ ಥರ ಮಾಡ್ತಾರೆ ಅಂತ. ಫೈವ್ ಸ್ಟಾರ್ ಹೋಟೆಲ್ ಭಟ್ಟರು ಇವರು, ಭಟ್ರು ಕರೆಸಿರೋರು, ಅವ್ರು ಮಾಡ್ತಾಯಿರೋದು. ಇವಾಗ 1 ಲೀಟ್ರು ಮೊಸರನ್ನ ಹಾಕಿದ್ರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದಾರೆ, ರುಬ್ಬಿಟ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಅದನ್ನು ಎಣ್ಣೆಲಿ ನೀಟಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾರೆ. ಇವಾಗ ಅಕ್ಕಿ ಮೆಜರ್ಮೆಂಟಿಗೆ ಕರೆಕ್ಟಾಗಿ ನೀರು ಹುಯ್ತಾ ಇದ್ದಾರೆ. 2 ಬಕೆಟ್ ಅಕ್ಕಿಗೆ 4 ಬಕೆಟ್ ನೀರು ಅಂತ ಮೆಜರ್ ಮಾಡಿ ಹಾಕ್ತಾಯಿದ್ದಾರೆ. ಅಕ್ಕಿ ತೊಳ್ಕೊತಾ ಇದ್ದಾರೆ. ಇವಾಗ ಅಕ್ಕಿನ ನೀರು ಕುದಿಸ್ಬಿಟ್ಟು, ನೀರು ಕುದಿಯೋವರೆಗೂ ಕಾದು ಅಕ್ಕಿನ ಅದರೊಳಗೆ ತೊಳೆದು ಸುರಿತಾರೆ. ಇವಾಗ ಅಕ್ಕಿನ ಹಾಕಿದ್ದಾರೆ. ಅಕ್ಕಿ ಮಳ್ತಾ ಇದೆ, ಬೇಯ್ತಾ ಇದೆ.
ಹದ ನೋಡ್ತಾ ಇದ್ದಾರೆ, ಎಷ್ಟಿದೆ ಹದ ಅಂತ. ಇವಾಗ ಹಾಲು ಹಾಕ್ತಾ ಇದ್ದಾರೆ. 1 ಲೀಟ್ರ್ ಹಾಲು ಹಾಕಿದ್ರು. ತುಪ್ಪ ಹಾಕ್ತಾ ಇದ್ದಾರೆ. ಗೀ ರೈಸಿಗೆ ಗೀನೇ ತಾನೇ ಮುಖ್ಯ. ಒಂದು 250 ಗ್ರಾಮ್, 1/4 ಕೆಜಿ ತುಪ್ಪ. ತುಪ್ಪ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಅನ್ನ ಬೆಂದಾದಮೇಲೆ ಇನ್ನೇನು ಇಳಿಸೋ ಟೈಮಲ್ಲಿ ಲೆಮನ್ನ, ಒಂದು 5 ಲೆಮನ್ನು ಬೀಜ ತೆಗೆದು ಅದಕ್ಕೆ ಡೈರೆಕ್ಟಾಗಿ ಅದರಲ್ಲೇ ಇಣಿತಾ ಇದ್ದಾರೆ. ಇದೆಲ್ಲ ಮಾಡಿದರೆ ಪ್ರೋಸೆಸ್ ಮುಗೀತು. ಅಕ್ಕಿ ನೀಟಾಗಿ ಬೆಂದಿದೆ, ಹದ ಕರೆಕ್ಟಾಗಿದೆ. ಸ್ವಲ್ಪ ನೀರನ್ನೂ ಹಾಕಿಸ್ಕೊಳ್ಳಿಲ್ಲ, ಸ್ವಲ್ಪ ಏನಿಲ್ಲ, ಸಖತ್ತಾಗಿ ಹದ ಬಂತು. ಅಕ್ಕಿ ಚೆನ್ನಾಗಿ ಬೆಂದಿದೆ. ಇವಾಗ ತೆಗ್ದಿಟ್ರು ಕೆಳಗಡೆ, ದಮ್ ಕಟ್ತೀನಿ ಅಂತ ಹೇಳ್ಬಿಟ್ಟು. ಆ ದಮ್ ಕಟ್ಟೋಕ್ಕೆ ಬಾಳೆದೆಲೆ ಮುಚ್ಚಿ ಮತ್ತು ಅದ್ರ ಮೇಲೆ ಮುಚ್ಚಳ ಮುಚ್ಚಿ, ಅದ್ರ ಮೇಕೊಂದು ಕಲ್ಲೇರಿ ಸುತ್ತಲಕ್ಕೂ ಅದ್ರ ಮೇಕೆಲ್ಲ ಬೆಂಕಿ ಕೆಂಡನ ಹಾಕಿ, ಅದ್ರ ಸುತ್ತಲಕ್ಕೂ ಹಾಕಿ ಒಂದು ಅರ್ಧ ಗಂಟೆ ದಮ್ ಕಟ್ಟಿರು. Super ghee rice ready to eat.